ಹಲೋ ಗೈಸ್, ತೆಗೆದ್ರ welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಕೆಲವೊಬ್ಬರು ration card ಬಗ್ಗೆ ಎಷ್ಟೋ ಜನ ಕೇಳಿದ್ರೆ ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದೇ ರೀತಿ ಅಪ್ರೂವಲ್ ಯಾವಾಗ ಮಾಡ್ತಾರೆ, ಯಾವ ಟೈಮ್ನಲ್ಲಿ ನೀವು ಫುಡ್ ಆಫೀಸ್ಗೆ ವಿಸಿಟ್ ಮಾಡಬೇಕಾಗುತ್ತೆ, ಹೊಸ ಅಪ್ರೂವಲ್ ಇದೆಯಾ ಅಥವಾ ಏನಾದರೂ ತಿದ್ದುಪಡಿ ಏನಾದರೂ ಮಾಡಿಸ್ಕೊಂಡ್ರೆ ಅದನ್ನೇನಾದರೂ ಅಪ್ರೂವಲ್ ಮಾಡ್ತಿದ್ದಾರಾ, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡ್ತಾ ಹೋಗ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ಗೈಸ್, ಈ ವಿಡಿಯೋ ಶುರು ಮಾಡೋಣ. ಸ್ನೇಹಿತರೆ, ಮೊದಲನೇ ಪಾಯಿಂಟ್ ಯಾವುದು ಅಂದರೆ, ಫಸ್ಟ್ ಆಫ್ ಆಲ್ ನೀವೇನಾದರೂ ಹೊಸ ration card ಮಾಡಿಸಿದ್ರೆ ಇದು ಯಾವ ಟೈಮ್ನಲ್ಲಿ ಅಪ್ರೂವಲ್ ಮಾಡ್ತಾರೆ ಅಂತ ನೀವೇನಾದರೂ ತಿಳ್ಕೋಬೇಕು ಅಂದ್ಕೊಂಡಿದ್ರೆ ನಿಮ್ಮ ಫುಡ್ ಆಫೀಸ್ಗೆ ವಿಸಿಟ್ ಮಾಡಿ. ಅಂದರೆ ಹೊಸ ಅರ್ಜಿ ಮಾತ್ರ ಹೇಳ್ತಿರೋದು, ಫುಡ್ ಆಫೀಸ್ಗೆ ವಿಸಿಟ್ ಮಾಡಿ ನೀವು ಹೊಸ ಅರ್ಜಿ ಯಾವ ಟೈಮ್ನಲ್ಲಿ ಅಪ್ರೂವಲ್ ಮಾಡ್ತಾರೆ ಅಂದರೆ, ನೀವು ಇದು ಅಪ್ರೂವಲ್ ಮಾಡೋದಕ್ಕೆ ಕೆಲವೊಂದು ಪ್ರೊಸೀಜರ್ ಇದೆ, ಅರ್ಥ ಆಯ್ತಾ? ಯಾವ ಥರ ಅಂದರೆ ಸ್ಟೆಪ್ ಬೈ ಸ್ಟೆಪ್ ಅಪ್ರೂವಲ್ ಮಾಡ್ತಾ ಹೋಗ್ತಾರೆ. ನಿಮಗಿನ್ನ ಮುಂಚೆ ಯಾರು ಅಪ್ಲೈ ಮಾಡಿರ್ತಾರೋ ಅವ್ರಿಗೇನಾದರೂ ಪೆಂಡಿಂಗ್ ಇದ್ದರೆ ಅವ್ರದ್ದು ಅಂದರೆ ಈ ಥರ ಸ್ಟೆಪ್ ಬೈ ಸ್ಟೆಪ್ 2023, 2024 ಏನಾದರೂ 23 ಏನಾದರೂ ಪೆಂಡಿಂಗ್ ಇದ್ದರೆ ಅಂಥವ್ರಿಗೆ ಇಮಿಡಿಯೇಟ್ ಅಪ್ರೂವಲ್ ಮಾಡಿಕೊಡ್ತಾರೆ. ನೀವೇನಾದರೂ ration card ಅಪ್ಲಿಕೇಶನ್ ಹಾಕಿಸ್ಕೊಂಡು ಇನ್ನೂ ಪೆಂಡಿಂಗಲ್ಲ ಇದ್ದರೆ ನಿಮ್ಮದು ಹೋಗಿ ವಿಸಿಟ್ ಮಾಡಿ ಅದಕ್ಕೆ ತಕ್ಕಂತೆ ದಾಖಲಾತಿಗಳನ್ನು ಒದಗಿಸಿ ಕೊಟ್ಟು ಅವರಿಗೆ ನೀವು ಒಂದು ಅಪ್ರೂವಲನ್ನು ಮಾಡಿಸ್ಕೊಳ್ಬೋದು. ಅದೇ ರೀತಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು ತಿದ್ದುಪಡಿ ಯಾವ ಟೈಮ್ನಲ್ಲಿ ಬಿಡ್ತಾರೆ, ಅದೇ ರೀತಿ ಯಾವ ಟೈಮ್ನಲ್ಲಿ ಅಪ್ರೂವಲ್ ಮಾಡ್ತಿದ್ದಾರೆ. ಈಗ ಪ್ರೆಸೆಂಟು ತಿದ್ದುಪಡಿ ವಿಚಾರಕ್ಕೆ ಬರೋದಾದ್ರೆ, ಈಗ ration ಕಾರ್ಡ್ ತಿದ್ದುಪಡಿ APL ಆದರೂ ಆಗಿರ್ಬೋದು ಅಥವಾ BPL ಆದರೂ ಆಗಿರ್ಬೋದು, ನೀವೇನಾದರೂ ಅಪ್ರೂವಲ್ ಮಾಡಿಸ್ಕೊಳ್ಬೇಕು ಅಥವಾ ಅಪ್ಲೈ ಮಾಡಬೇಕು ಅಂದರೆ ತಿದ್ದುಪಡಿ ಏನಾದರೂ ಮಾಡಿಸ್ಕೊಳ್ಬೇಕು ಅಂದ್ಕೊಂಡಿದ್ರೆ ಸುಮಾರು 31ನೇ ತಾರೀಕು ಗಂಟ ಲಾಸ್ಟ್ ಡೇಟ್ ಇದೆ, ಅರ್ಥ ಆಯ್ತಾ? ಅಪ್ರೂವಲ್ಲು ಸುಮಾರು 10ರಿಂದ 5 ಗಂಟೆ ಒಳಗಡೆ ನೀವು ಮಾಡ್ತಾರೆ. ತಿದ್ದುಪಡಿನೂ ಅಷ್ಟೇ 10ರಿಂದ 5 ಗಂಟೆ ಒಳಗಡೆ ನಿಮಗೆ ration card ತಿದ್ದುಪಡಿ ಎಲ್ಲ ಡಿಸ್ಟಿಕ್ಗಳದ್ದು ಇಡೀ ಕರ್ನಾಟಕದ್ದೇ ಬಿಟ್ಟಿದ್ದಾರೆ. ನೀವು ಹೋಗಿ ಇಮ್ಮಿಡಿಯೇಟ್ಲಿ ವಿಸಿಟ್ ಮಾಡಿ ನೀವು ತಿದ್ದುಪಡಿ ಏನಾದ್ರು ಪೆಂಡಿಂಗ್ ಇದ್ದರೆ ಇಮಿಡಿಯೇಟ್ಲಿ ನೀವೇನು ಮಾಡ್ಬೋದು ಅಂದರೆ ಅಪ್ರೂವಲನ್ನು ಮಾಡಿಸ್ಕೊಳ್ಬೋದು. ಇದು ಒಂದು ಅಪ್ರೂವಲ್ ಯಾವ ಥರ ಮಾಡಿಸ್ಕೊಳ್ಬೇಕು ಅಂತ ನಾನು ನಿಮ್ಗೆ ಹೇಳಿದ್ದೀನಿ, ಅರ್ಥ ಆಯ್ತಾ? ಅದೇ ರೀತಿ ಇನ್ನೊಂದು ವಿಚಾರ ಹೇಳೋದಾದರೆ, ತಿದ್ದುಪಡಿಗೆ ಕೆಲವು ಏನು ತಿದ್ದುಪಡಿ ಮಾಡಿಸ್ಕೊಂಡಿರ್ತೀರೋ ಅದಕ್ಕೆ ತಕ್ಕಂತೆ ನಿಮ್ಮ ಹತ್ರ ದಾಖಲಾತಿಗಳಿರಬೇಕು. ಇವಾಗ ಫಾರ್ ಎಕ್ಸಾಂಪಲ್ ಅಡ್ರೆಸ್ ಏನಾದರೂ ಚೇಂಜ್ ಮಾಡಿಸ್ಕೊಂಡಿದ್ರೆ ಆಧಾರ್ ಕಾರ್ಡಲ್ಲಿ ಅಡ್ರೆಸ್ಸು ಸಹ ಚೇಂಜ್ ಆಗಿರಬೇಕು. ಅದೇ ರೀತಿ ಅಲ್ಲಿ ಅಪ್ರೂವಲ್ ಮಾಡಬೇಕಾದ್ರೆ ಎಲ್ಲ ಕೆಲವೊಂದ್ಸರಿ ವೆರಿಫಿಕೇಷನ್ ಮಾಡ್ತಾರೆ. ಇನ್ನು ಕೆಲವೊಂದ್ಸರಿ ರೇಷನ್ ಕಾರ್ಡ್ಗಳು ವೆರಿಫಿಕೇಷನ್ಗೆ ಹೋಗಿ ರಿಜೆಕ್ಟ್ ಆಗಿರೋ ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಮೈನಾಗಿ ರೇಷನ್ ಕಾರ್ಡಲ್ಲಿ ನೀವು ಏನು ಮಾಡಬೇಕು ಅಂದರೆ ಆಧಾರ್ ಕಾರ್ಡಲ್ಲಿ, ಅರ್ಥ ಆಯ್ತಾ? ಆಧಾರ್ ಕಾರ್ಡಲ್ಲಿ ಅಡ್ರೆಸ್ಸು ಒಂದು ಸ್ವಲ್ಪನೂ ಸಹ ನೀವು ಹೆಚ್ಚು ಕಡಿಮೆ ಆಗಿರಬಾರ್ದು. ಇದನ್ನು ದಯವಿಟ್ಟು ತಲೆಯಲ್ಲಿ ಇಟ್ಕೊಳ್ಳಿ, ಅರ್ಥ ಆಯ್ತಾ? ಅದೇ ರೀತಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು ರೇಷನ್ ಕಾರ್ಡಲ್ಲಿ ಅಂದರೆ ಹೊಸ ಅರ್ಜಿ ಹಾಕಬೇಕಾದ್ರೆ ಅಡ್ರೆಸ್ ಯಾವ ರೀತಿ ಒಂದು ಆಧಾರ್ ಕಾರ್ಡಲ್ಲಿ ಹಾಕಿಸ್ಕೊಳ್ಬೇಕು, ಇದ್ರ ಬಗ್ಗೆ ಎಷ್ಟೋ ಜನ ಗೊತ್ತಿರೋದಿಲ್ಲ, ಅರ್ಥ ಆಯ್ತಾ? ಈಗ ಸಿಟಿ ಒಳಗಡೆ ಅಂದರೆ ಅರ್ಬನ್ನಲ್ಲಿ ಅಂದರೆ ಸಿಟಿ ಒಳಗಡೆ ವಾಸವಿರುವಂತಹ ಒಂದು ಜನರು ನೀವೇನು ಮಾಡಬೇಕು ಅಂದರೆ ಮನೆ ನಂಬರ್ ಇದ್ದರೆ ಮನೆ ನಂಬರ್ ಹಾಕಿಸ್ಕೊಳ್ಳಿ, ಇಲ್ಲ ಅಂದರೆ ನಿಮ್ಮದು ವಾರ್ಡ್ ನಂಬರು ಅಥವಾ ಏರಿಯಾ ನಂಬರು, ಎಷ್ಟನೇ ಕ್ರಾಸು, ಇಷ್ಟೆಲ್ಲ ಆಧಾರ್ ಕಾರ್ಡಲ್ಲಿ ಮೆನ್ಷನ್ ಆಗಿರಬೇಕು. ಆ ನಂತರ ನೀವು ಒಂದು ಹೊಸ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸ್ಕೊಂಡ್ರೆ ಅಪ್ರೂವಲ್ ಮಾಡ್ತಾರೆ. ಇಲ್ಲ ಅಂದರೆ ಅಡ್ರೆಸ್ಸಲ್ಲಿ ಏನಾದ್ರು ಸ್ವಲ್ಪ ವೇರಿಯೇಷನ್ ಇತ್ತು, ಏನಾದ್ರು ಹೆಚ್ಚು ಕಡಿಮೆ ಇತ್ತು ಅಂದರೆ ನಿಮ್ಮದು ಇಮ್ಮಿಡಿಯೇಟ್ಲಿ ರಿಜೆಕ್ಟ್ ಮಾಡುವಂಥ ಒಂದು ಚಾನ್ಸಸ್ ತುಂಬಾ ಇರ್ತದೆ. ಇದನ್ನು ದಯವಿಟ್ಟು ಅರ್ಥ ಮಾಡಿಕೊಂಡು ಹೊಸ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸ್ಕೊಳ್ಳಿ, ಅರ್ಥ ಆಯ್ತಾ? ಈ ಇಷ್ಟೊಂದು ಸಣ್ಣ ಪುಟ್ಟ ಕರೆಕ್ಷನ್ಸ್ಗಳಿರ್ತದೆ, ಅರ್ಥ ಆಯ್ತಾ? ಅದನ್ನು ಕಡ್ಡಾಯವಾಗಿ ನೀವು ಮಾಡಿಸ್ಕೊಂಡು ಅರ್ಜಿಯನ್ನು ಅಂದರೆ BPLಗೆ ಹಾಕೋರು, ಅರ್ಥ ಆಯ್ತಾ? APLದು ಹೆಂಗೋ ನಡೆದೋಗುತ್ತೆ, immediately APL ration card generate ಆಗುತ್ತೆ, ತೊಗೊಂಡು ಹೋಗ್ತಾರೆ. ಬಟ್ ನೀವು BPL ಮಾಡಿಸ್ಕೊಳ್ಳೋರು ಏನು ಮಾಡ್ತೀರಾ ಗೊತ್ತಾ? ವರ್ಷಾನುಗಟ್ಟಲೆ ವೆಯ್ಟ್ ಮಾಡಿರ್ತೀರ, ಅರ್ಥ ಆಯ್ತಾ? ವೆಯ್ಟ್ ಮಾಡಬೇಕಾಗುತ್ತೆ. ಈಗ ಪ್ರೆಸೆಂಟ್ ನೀವು ಇವತ್ತು ಅರ್ಜಿಯನ್ನು ಹಾಕಿಸ್ಕೊಂಡು ಇಮಿಡಿಯೇಟ್ಲಿ ನಾಳೆನೇ ಬೇಕು ration card ಅಂದರೆ BPL ಯಾವುದೇ ಕಾರಣಕ್ಕೂ ಚಾನ್ಸ್ ಇಲ್ಲ, ಅರ್ಥ ಆಯ್ತಾ? ನೀವು ಅಟ್ಲೀಸ್ಟ್ ಒಂದು ವರ್ಷನೋ 2 ವರ್ಷನೋ ವೆಯ್ಟ್ ಮಾಡಲೇಬೇಕಾಗುತ್ತೆ. ಇದ್ರಲ್ಲಿ ಏನಾದರೂ ವೆಯ್ಟ್ ಮಾಡೋಕೆ ಆಸಕ್ತಿ ಇಲ್ಲ ಅಂದರೆ ನೀವು APL card ಮಾಡಿಸ್ಕೊಂಡ್ರೆ ಇಮಿಡಿಯೇಟ್ ಜನ್ರೇಟ್ ಆಗುತ್ತೆ. ನೀವು ಬೇಕಾದರೆ APL ಕಾರ್ಡ್ನು ಸಹ ಯೂಸ್ ಮಾಡ್ಬೋದು. ಬಟ್ APL ಕಾರ್ಡ್ಗೂ BPL ಕಾರ್ಡ್ಗೂ ಸಿಕ್ಕಾಪಟ್ಟೆ ವ್ಯತ್ಯಾಸಗಳಿರ್ತದೆ, ಫೆಸಿಲಿಟೀಸು ತುಂಬ ವ್ಯತ್ಯಾಸಗಳಿರ್ತದೆ. ಇದನ್ನು ತಲೆಯಲ್ಲಿ ಇಟ್ಕೊಂಡು ನೀವು APLಗೆ ಅರ್ಹರಿದ್ರೆ ಮಾತ್ರ APL ಅನ್ನು ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ನೀವೇನಾದರೂ ಅಪ್ರೂವಲ್ ಮಾಡಿಸ್ಕೊಳ್ಬೇಕು ಅಂದ್ಕೊಂಡಿದ್ರೆ ನೀವು ಫುಡ್ ಆಫೀಸ್ಗೆ ವಿಸಿಟ್ ಮಾಡಿ 10ರಿಂದ 5 ಗಂಟೆ ಒಳಗಡೆ ನೀವು ಅಪ್ರೂವಲನ್ನು ಮಾಡಿಸ್ಕೊಂಡು ತಿದ್ದುಪಡಿನೂ ಸಹ ಮಾಡಿಸ್ಕೊಳ್ಬೋದು, ಅರ್ಥ ಆಯ್ತಾ? ಇಷ್ಟು ಇವತ್ತಿನ ಈ ಮಾಹಿತಿ ಅಂತ ಹೇಳ್ಬೋದು. ದಯವಿಟ್ಟು ನಮ್ಮ ಚಾನಲ್ಗೆ ಏನಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.